ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾಗಿರುವಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೂಡಾ ಹಗರಣ ದಿನದಿಂದ ದಿನಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಕಷ್ಟಗಳನ್ನ ತಂದೊಡ್ತಾ ಇದೆ. ಇದೀಗ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿಗೂ ಕೂಡ ಕುತ್ತು ಬರುವಂತಹ ಸಾಧ್ಯತೆಗಳು ಇವೆ ಅನ್ನುವಂತಹ ಮಾತುಗಳು ವ್ಯಕ್ತವಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಆಗಸ್ಟ್ 29ನೇ ತಾರೀಕು ಸಿದ್ದರಾಮಯ್ಯ ಅವರ ಪಾಲಿಗೆ ತುಂಬಾ ಒಂದು ಕ್ರೂಷಿಯಲ್ ಡೇ. ಅವತ್ತು ಒಂದು ಸಂಕ್ರಮಣ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮೊದಲನೇ ಹಂತದಲ್ಲಿ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಪಿಟಿಷನ್ ಸಲ್ಲಿಸಿದಾಗ ಜನಪ್ರತಿನಿಧಿಗಳ ನ್ಯಾಯಾಲಯದ ತೀರ್ಪಿಗೆ ತಡೆಯನ್ನ ಕೊಟ್ಟು 29ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಆದ್ರೆ 29ನೇ ತಾರೀಕು ಏನಾಗುತ್ತೆ, ಹೈಕೋರ್ಟ್ ಏನ್ ಮಾಡುತ್ತೆ ಅವತ್ತು? ಏನು ದೂರುದಾರರಿದ್ದಾರೆ ಅವರ ವಾದವನ್ನು ಆಲಿಸ್ಬೇಕು, ಮತ್ತೆ ಸಿದ್ದರಾಮಯ್ಯ ಅವರ ಪರವಾದ ವಾದವನ್ನು ಆಲಿಸ್ಬೇಕು. ಅಲ್ಲಿ ಯಾವ ತರದ ತೀರ್ಪು ಬೇಕಾದ್ರೂ ಬರ್ಬೋದು. ನ್ಯಾಯಾಂಗ ಮೆರಿಟ್ ಮೇಲೆ ತೀರ್ಮಾನ ಮಾಡುತ್ತೆ. ಅಲ್ಲಿ ಎದುರಿಗೆ ಇರ್ತಕ್ಕಂಥ ದಾಖಲೆಗಳನ್ನ ನೋಡುತ್ತೆ, ಪರಿಶೀಲನೆ ಮಾಡುತ್ತೆ. ಅದರ ಆಧಾರದ ಮೇಲೆ ಒಂದು ಆದೇಶವನ್ನ ಹೈಕೋರ್ಟ್ ಅವತ್ತು 29 ತಾರೀಕು ಹೊರಡಿಸುತ್ತೆ. ಅಂದ್ರೆ ಅವತ್ತು ಸುಮ್ನೆ ಇನ್ನೊಂದ್ ಡೇಟ್ ಮುಂದೆ ಹಾಕ್ಬಿಡೋಣ, ಇನ್ನೊಂದ್ ಡೇಟಿಗೆ ಹೋಗ್ಬಿಡ್ಲಿ ಅನ್ನೋ ರೀತಿಯಲ್ಲಿ ಹೇಳೋ ಸ್ಥಿತಿನಲ್ಲಿ ಇಲ್ಲ. ಹೈಕೋರ್ಟ್ ಏನಾದ್ರೂ ಒಂದು ಹೇಳುತ್ತೆ. ಯಾಕಂದ್ರೆ ಇಲ್ಲಿ FIR, ಇಲ್ಲಿ ದೂರುದಾರರ ಅರ್ಜಿ ಇದೆ ಮತ್ತು ಸಿದ್ದರಾಮಯ್ಯ ಅವರ ಪರವಾಗಿರ್ತಕ್ಕಂಥ ವಾದವೂ ಇದೆ, ಮತ್ತೆ ಕೆಲವು ದಾಖಲೆಗಳು ಇದಾವೆ. ಇದರ ಆಧಾರದ ಮೇಲೆ ಏನಾದ್ರೂ ಒಂದು ಆದೇಶನ ಹೊರಡಿಸುತ್ತೆ. ಹಾಗಾಗಿ ಈ 29ನೇ ತಾರೀಕು ಬರ್ತಕ್ಕಂಥ ಆದೇಶ ಏನಿದೆ ಅದು ಸಿದ್ದರಾಮಯ್ಯ ಅವರ ಪರವಾಗಿರುತ್ತಾ ವಿರೋಧವಾಗಿರುತ್ತಾ ಯಾರಿಗೂ ಹೇಳಕ್ ಸಾಧ್ಯ ಆಗ್ತಾ ಇಲ್ಲ. ಆದ್ರೆ ಹೈಕೋರ್ಟ್ ಏನಾದ್ರೂ ರಾಜ್ಯಪಾಲರು ಕೊಟ್ಟಂತ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಒಪ್ಪಿಕೊಂಡ್ರೆ ತಕ್ಷಣ ಸಿದ್ದರಾಮಯ್ಯ ಅವರ ವಿರುದ್ಧ FIR ದಾಖಲಾಗುತ್ತೆ ಮತ್ತು ಅವರ ವಿರುದ್ಧ ಒಂದು ವಾರೆಂಟ್ ಸಹ ಜಾರಿ ಆಗ್ಬೋದು. ಅಂತಹ ಸಂದರ್ಭ ಬಂದ್ರೆ ಏನ್ ಮಾಡುತ್ತೆ ಹೈಕಮಾಂಡ್? ಅಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಕೆಳಗಿಳಲೇಬೇಕಾಗತ್ತೆ ಅಂತ ಬಹಳಷ್ಟು ಜನ ನಂಬಿದ್ದಾರೆ. ಹೈಕಮಾಂಡ್ ಯಾವ ಕಾರಣಕ್ಕೂ ಸಹ ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಲ್ಲಿ ಕುತ್ಕೊಳ್ಳೋಕ್ ಬಿಡಲ್ಲ ಅಂತಲೂ ಸಹ ನಂಬಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಮತ್ತೆ ಅವರ ಬಣ ಒಂದು ಪ್ರತಿತಂತ್ರವನ್ನು ಹೂಡ್ತಾ ಇದೆ ಈ ಸಂದರ್ಭದಲ್ಲಿ, ಈ ಎಲ್ಲಾ ವಿದ್ಯಮಾನಗಳು ನೋಡಿದ್ರೆ ಅಂತಲೂ ಸಹ ಚರ್ಚೆ ನಡೀತಾ ಇದೆ. ಈಗ ಸಿದ್ದರಾಮಯ್ಯ ಅವರ ಪರವಾಗಿ ಹಿಂದುಳಿದ ಮತ್ತು ದಲಿತ ಸ್ವಾಮೀಜಿಗಳೇನಿದ್ದಾರೆ, ಧಾರ್ಮಿಕ ಪೀಠಗಳೇನಿದಾವೆ, ಅದರ ಮುಖ್ಯಸ್ಥರು ಹೋಗಿ ಸಿದ್ದರಾಮಯ್ಯ ಅವರ ಜೊತೆಗೆ ಕಾಣಿಸ್ಕೊಂಡು ಅವರ ಬೆಂಬಲವಾಗಿ ನಿಂತಿದ್ದಾರೆ. ಮಾದಾರ ಚೆನ್ನಯ್ಯ ಸ್ವಾಮೀಜಿ ಆಗಿರ್ಬೋದು, ಕನಕ ಗುರುಪೀಠ ಆಗಿರ್ಬೋದು, ಹೀಗೆ ಹಲವು ಗುರುಪೀಠಗಳು ಯಾರು ಅಲ್ಲಿ ಹಿಂದುಳಿದ ಮತ್ತು ದಲಿತ ಗುರುಪೀಠಗಳೇನಿದ್ದಾವೆ, ಈ ಎಲ್ಲಾ ಸ್ವಾಮೀಜಿಗಳು ಸಹ.
ಹಾಗಾಗಿ ಏನಾಗುತ್ತೆ ಮುಂದೆ? ಈಗ ಇನ್ನೆಲ್ಲ ತೋರಿಸ್ತಾ ಇರೋದೇನಿದೆ, ಸಿದ್ದರಾಮಯ್ಯ ಅವರು ಕೆಳಗಿಳಿಸೋ ಪ್ರಕ್ರಿಯೆ ಏನಿದೆ ಇದಕ್ಕೆ ನಮ್ಮ ವಿರೋಧ ಇದೆ, ಬಹಳ ಮುಖ್ಯವಾಗಿ ಹಿಂದುಳಿದವರು ಮತ್ತೆ ದಲಿತರ ವಿರೋಧ ಇದೆ ಅನ್ನೋದನ್ನ ಪ್ರೊಜೆಕ್ಟ್ ಮಾಡಕ್ಕಾಗಿನೇ ಇಂಥ ಒಂದು ಚಟುವಟಿಕೆ ನಡೀತಾ ಇದೆಯಾ ಅಂತ. ಹಾಗಾಗಿ ಇದು ಇನ್ನೊಂದು ಸಿದ್ದರಾಮಯ್ಯ ಅವರು ಹೂಡಿರ್ತಕ್ಕಂಥ ಪ್ರತಿತಂತ್ರವೂ ಹೌದಾ ಅಂತಕ್ಕಂಥ ಒಂದು ಚರ್ಚೆನೂ ಸಹ ಇದೆ. ಕುರುಬ ಸಮುದಾಯ ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯವರ ಸಮುದಾಯವೇ, ಕುರುಬ ಸಮುದಾಯದ ನಿರಂಜನಾನಂದಪುರಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮಠಾಧೀಶರ ಗುಂಪೊಂದು ಹೋಗಿ ಸಿದ್ದರಾಮಯ್ಯವರ ಜೊತೆಗೆ ನಿಂತು ಬೆಂಬಲವನ್ನು ಕೊಟ್ಟಿದೆ. ಈ ಹಿಂದೆ yadiyurappa ನವರು ಸೀಟ್ನಿಂದ ಇಳಿಬೇಕಾದಂತಹ ಸಂದರ್ಭ ಬಂದಾಗ ಲಿಂಗಾಯತ ಮತ್ತು ವೀರಶೈವ ಮಠದ ಹಲವರು ಹೋಗಿ ಅಲ್ಲಿ ಅವರ ಜೊತೆಗೆ ನಿಂತು ಬೆಂಬಲವನ್ನು ಸೂಚಿಸಿದಂತ ಒಂದು ಘಟನೆ ನೆನಪಿಗೆ ಬರ್ಬೋದು.
ಅಕ್ಟೋಬರ್ ತಿಂಗಳ.
ಆದ್ರೆ ಅಂತಿಮವಾಗಿ yadiyurappa ನವರು ಸ್ಥಾನದಿಂದ ಕೆಳಗಿಳಿಲೇಬೇಕಾಯಿತು. ಇನ್ನ ಈಶ್ವರಪ್ಪನವರು ಅವರಿಗೆ ಟಿಕೆಟ್ ಸಿಗದೆ ಇದ್ದಾಗ ಅಥವಾ ಅವರು DCM ಪಟ್ಟದಿಂದ ಕೆಳಗಿಳಿದಾಗ ಅಲ್ಲಿಯೂ ಸಹ ಸ್ವಾಮೀಜಿಗಳು ಹೋಗಿ ಅವರ ಪರವಾಗಿ ನಿಂತಿದ್ರು. ಆದ್ರೆ ಈಶ್ವರಪ್ಪನವರಿಗೆ ಟಿಕೆಟ್ ಸಿಗ್ಲಿಲ್ಲ, ಅವ್ರು DCM ಪಟ್ಟದಿಂದ ಇಳಿಬೇಕಾಗುವಂತು. ಹಾಗಾಗಿ ಈಗ ಸಿದ್ದರಾಮಯ್ಯವರ ಪರವಾಗಿ ಹಿಂದುಳಿದ ಮತ್ತು ದಲಿತ ಸಮುದಾಯದ ಸ್ವಾಮೀಜಿಗಳು ಹೋಗಿ ತಮ್ಮ ಬಲವನ್ನು ಪ್ರದರ್ಶನ ಮಾಡಿದ್ದಾರೆ, ನಮ್ಮ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಈ ಮೂಲಕ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಒಂದು ಬಹಳ ಮುಖ್ಯವಾದ ಒಂದು ಅಂಶ ಚರ್ಚೆ ಬರುತ್ತಿದೆ. ಬರೀ ಸ್ವಾಮೀಜಿಗಳು ಮಾತ್ರ ಅಲ್ಲ, ಹಲವು ಜನ ಸಾಹಿತಿಗಳು, ಪ್ರಗತಿಪರರು ಸಹ ಸಿದ್ದರಾಮಯ್ಯ ಅವರ ಪರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಶೋಷಿತ ಸಮುದಾಯಗಳ ಒಕ್ಕೂಟ ಅವರು ಸಹ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಆಮೇಲೆ ಇನ್ನೂ ಬೇರೆ ಬೇರೆ ತಾಲೂಕುಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಸಿದ್ದರಾಮಯ್ಯ ಅವರ ಪರವಾಗಿ ಪ್ರತಿಭಟನೆ ನಡೀತಾ ಇದೆ. ಹಾಗಾಗಿ ಇವೆಲ್ಲವೂ ಸಹ 29ರ ನಂತರ ಬರುವಂತಹ ಏನು ವಿದ್ಯಮಾನಗಳಿದಾವೆ ಅದನ್ನ ಎದುರಿಸಲಿಕ್ಕಾಗಿ ಮಾಡ್ಕೊಂತ ಇರ್ತಕ್ಕಂಥ ತಯಾರಿಗಳ ಅಂತಕ್ಕಂಥ ಚರ್ಚೆ ಈಗ ರಾಜಕೀಯ ವಲಯದಲ್ಲಿ ಶುರುವಾಗಿದೆ. ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ ಅನ್ನೋದು ನೋಡ್ಬೇಕಾಗಿದೆ. ಬಹಳ ಮುಖ್ಯವಾಗಿ ಎಲ್ಲರ ಕಣ್ಣು ಆಗಸ್ಟ್ 29ನೇ ತಾರೀಕು ಹೈಕೋರ್ಟ್ ಏನ್ ಹೇಳುತ್ತೆ ಅನ್ನೋದ್ರ ಮೇಲೆ ಇದೆ. ನಯನ.
ಓಕೆ, ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯನವರನ್ನ ಏನಾದ್ರೂ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರೆ ಮುಂದಿನ ನಾಯಕತ್ವ ಯಾರಿಗೆ ಸಿಗ್ಬಹುದು? DCM DK Shivakumar ಅವರಿಗೆ ಏನಾದ್ರೂ ಪಟ್ಟ ಕಟ್ಟಬಹುದಾ?
ನಯನ, ಈಗ 29ನೇ ತಾರೀಕು ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆದ್ರೆ ಹೈಕಮಾಂಡ್ ಬಹಳ ಎಚ್ಚರಿಕೆಯಿಂದ ಗಮನಿಸ್ತಾ ಇದೆ. ಯಾಕೆಂದ್ರೆ ಈಗ ಜಮ್ಮು ಕಾಶ್ಮೀರ ಚುನಾವಣೆ ಘೋಷಣೆ ಆಗಿದೆ, ಹರಿಯಾಣ ಚುನಾವಣೆ ಘೋಷಣೆ ಆಗಿದೆ, ಈಗ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರ ಚುನಾವಣೆಯು ಸಹ ಘೋಷಣೆ ಆಗುತ್ತೆ. ಆ ಘೋಷಣೆ ಆಗಬೇಕಿತ್ತು, ಈಗ ಆಗಿಲ್ಲ, ಆದ್ರೆ ಮಹಾರಾಷ್ಟ್ರ ಚುನಾವಣೆಯು ಸಹ ಎದುರಿಗಿದೆ. ಇಂತಹ ಸಂದರ್ಭದಲ್ಲಿ ಒಂದು ರಾಜ್ಯ ಸರ್ಕಾರದ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಕೈಗೊಳ್ಳತಕ್ಕಂಥ ತೀರ್ಮಾನ ಏನಿದೆ ಅದು ಬೇರೆ ರಾಜ್ಯಗಳ ಚುನಾವಣೆ ಮೇಲೆಯೂ ಸಹ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಹೈಕಮಾಂಡ್ ತುಂಬಾ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಡ್ತಾ ಇದೆ.
ಇನ್ನ ಸಿದ್ದರಾಮಯ್ಯ ಅವರು ಆದ್ರೆ ಹೈಕೋರ್ಟ್ ನ ತೀರ್ಪು ಬಂದು ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂತ ಪ್ರಸಂಗ ಬಂದೇ ಬಿಡ್ತು ಅಂತ ಸ್ಥಿತಿ ಉದ್ಭವ ಆಯ್ತು ಅಂತ ಅಂದ್ರೆ, ಹಾಗೇನಾದ್ರೂ ಆದ್ರೆ ಯಾರು ಆಕಾಂಕ್ಷಿಗಳಿದ್ದಾರೆ ಅಂತ ಹೇಳಿದ್ರೆ ಬಹಳ ಪ್ರಬಲವಾಗಿ ಇಬ್ಬರ ಹೆಸರು ಕೇಳಿ ಬರ್ತಾ ಇದೆ. ಒಬ್ರು ಸಹಜವಾಗಿ ಕೆಪಿಸಿಸಿ ಅಧ್ಯಕ್ಷ ಉಪಮುಖ್ಯಮಂತ್ರಿ DK Shivakumar ಆಗಿರ್ಬೋದು. ಮತ್ತೊಬ್ಬರ ಹೆಸರು ಕೇಳಿ ಬರ್ತಾ ಇರೋದು ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರದ್ದು. ಸತೀಶ್ ಜಾರಕಿಹೊಳಿ ಅವರ ಹೆಸರು ಸಹ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ರಿಪ್ಲೇಸ್ ಮಾಡಬಲ್ಲವರು ಹಾಗೇನಾದ್ರೂ ಪರಿಸ್ಥಿತಿ ಉದ್ಭವಿಸಿದ್ರೆ ಸತೀಶ್ ಜಾರಕಿಹೊಳಿ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಯಾಕೆಂದ್ರೆ DK Shivakumar ಅವರೇನಾದ್ರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ರೆ ಇಲ್ಲಿ ಸಿದ್ದರಾಮಯ್ಯ ಅವರ 30-40 ವರ್ಷದ ರಾಜಕೀಯ ಜೀವನದಲ್ಲಿ ಕೊನೆಗೆ ಬಿಜೆಪಿಗಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಈ ಸಾಧ್ಯ ಆಗಿದ್ದು ಮೂಡ ಹಗರಣ. ಇದು ಎಷ್ಟು ಸಾಬೀತಾಗುತ್ತೆ, ಎಷ್ಟು ಸರಿ ಎಷ್ಟು ತಪ್ಪು ಬೇರೆ ಚರ್ಚೆ. ಆದ್ರೆ ಹೇಳಲಿಕ್ಕೆ ಸಾಧ್ಯ ಆಗಿದ್ದು ಮೂಡ ಹಗರಣ ಮಾತ್ರ. ಆದ್ರೆ DK Shivakumar ಅವರ ವಿಷಯದಲ್ಲಿ ಹೇಳಲಿಕ್ಕೆ ಬಿಜೆಪಿಗೆ, ಬಿಜೆಪಿ ಮೈತ್ರಿ ಪಕ್ಷಗಳಿಗೆ, ಕರ್ನಾಟಕದಂತೂ JDSಗೆ, ಬೇರೆ ಬೇರೆ ಪಕ್ಷಗಳಿಗೆ ಸಾಕಷ್ಟು ಉದಾಹರಣೆಗಳಿದೆ. ಈ ಹಿನ್ನೆಲೆಯಲ್ಲಿ DK Shivakumar ಅವರ ಹೆಸರನ್ನ ಅಂತ ಒಂದು ನಿರ್ಣಾಯಕ ಸಂದರ್ಭದಲ್ಲಿ ಹೈಕಮಾಂಡ್ ಮೇಲೆ ತತ್ತ, ಅದು ಸಿದ್ದರಾಮಯ್ಯ ಅವರೇನಾದ್ರು ಕೆಳಗಿಳಿಯುವ ಸಾಧ್ಯತೆ ಉದ್ಭವಿಸಿದ್ರೆ. ಇನ್ನ ಸತೀಶ್ ಜಾರಕಿಹೊಳಿ ಹೆಸರು ಸಹ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಉತ್ತರ ಕರ್ನಾಟಕದ ಪ್ರಬಲ ನಾಯಕ ಮತ್ತು ಬಹಳಷ್ಟು ಜನ ಶಾಸಕರನ್ನ ತನ್ನ ಜೊತೆಗೆ ಇಟ್ಕೊಂಡಿರ್ತಕ್ಕಂಥ, ತನ್ನ ವೃತ್ತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ, ಸ್ವಲ್ಪ ಬೇರೆ ತರ ಯೋಚನೆ ಮಾಡಬಲ್ಲಂತ ನಾಯಕ ಸತೀಶ್ ಜಾರಕಿಹೊಳಿ. ಹಾಗಾಗಿ ಇವರ ಹೆಸರು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಅಂತಿಮವಾಗಿ ಹೈಕಮಾಂಡ್ ಅಂತಹ ಪರಿಸ್ಥಿತಿ ಉದ್ಭವಿಸಿದ್ರೆ ಆಗಸ್ಟ್ 29ರ ನಂತರ ಸಿದ್ದರಾಮಯ್ಯ ಅವರು ಕೆಳಗಿಳಿಯುವಂತ ಪರಿಸ್ಥಿತಿ ಏನಾದ್ರು ಉದ್ಭವಿಸಿದ್ರೆ ಈ ಎರಡು ಹೆಸರುಗಳನ್ನ ಪರಿಶೀಲನೆ ಮಾಡಬಹುದಾ ಹೈಕಮಾಂಡ್ ಅಂತಕ್ಕಂಥ ಚರ್ಚೆ ಎಲ್ಲಾ ಕಡೆ ನಡೀತಾ ಇದೆ ನಯನ.
ಓಕೆ, ಒಂದ್ ವೇಳೆ ಏನಾದ್ರೂ ಹೈಕೋರ್ಟ್ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ತೀರ್ಪನ್ನ ಕೊಟ್ರೆ, ಅಂದ್ರೆ ಕನ್ಫರ್ಮ್ ಇಲ್ಲ, ಏನಾದ್ರೂ ಕೊಟ್ರೆ, ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯನವರನ್ನ ಏಕಾಏಕಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಮುಂದೆ ಕಾಂಗ್ರೆಸ್ನಲ್ಲಿ ಯಾವ ರೀತಿಯಾದಂತಹ ರಾಜಕೀಯ ಬೆಳವಣಿಗೆಗಳು ನಡಿಬಹುದು?
ನಯನ, ಸಿದ್ದರಾಮಯ್ಯ ಅವರು ಕೆಳಗಿಳಿದ್ರೆ ಬಹಳ ಸಹಜವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಪೈಪೋಟಿ ನಡೆಯುತ್ತೆ ಒಂದು. ಇನ್ನು ಎರಡನೇ ಪೈಪೋಟಿ, ಯಾರಾದ್ರೂ ಮುಖ್ಯಮಂತ್ರಿ ಆಗ್ತಾರೆ, 1 2 3 ಹೆಸರು ಕೇಳಿ ಬರುತ್ತೆ, ಅಲ್ಲಿ ಯಾರಾದ್ರೂ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ರೆ ಇನ್ನು ಸಚಿವ ಸಂಪುಟ ರೀಶಫಲ್ ಆಗೋದ್ ಖಚಿತ. ಹಾಗಾಗಿ ಸಚಿವ ಸಂಪುಟದಲ್ಲಿ ಸ್ಥಾನ ಪಡೀಲಿಕ್ಕೆ ಬಹಳಷ್ಟು ಜನ ಶಾಸಕರು ಮುಂದಾಗ್ತಾರೆ, ಅಥವಾ 2 ಸರಿ 3 ಸರಿ 4 ಸರಿ ವಿಧಾನಸಭೆಗೆ ಆಯ್ಕೆಯಾದಂತಹ ಶಾಸಕರು ಪೈಪೋಟಿಯನ್ನ ಮಾಡ್ತಾರೆ. ಈಗಾಗಲೇ ಬಹಳಷ್ಟು ಜನ ಶಾಸಕರು ನಾವು ಸಚಿವರಾಗ್ತೇವೆ ಅಂತೇಳಿ ಹೊಸ ಕೋಟು ಸೂಟುಗಳನ್ನ ಹೊಲ್ಸ್ಕೊಂಡಿರ್ತಕ್ಕಂಥದ್ದು ಸಹ ಕಾಣ್ತಾ ಇದೆ. ಆದ್ರೆ ಹೈಕಮಾಂಡ್ ಇದನ್ನ ಹೇಗೆ ನಿರ್ವಹಣೆ ಮಾಡುತ್ತೆ ನೋಡ್ಬೇಕಾಗಿದೆ. ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಕ್ಕಂತ ಬದಲಾವಣೆ, ಮುಖ್ಯಮಂತ್ರಿ ಗಾದಿಗೆ ಒಂದು ಇಬ್ಬರು ಮೂರು ಜನದ ಪೈಪೋಟಿ, ನಂತರ ಸಚಿವ ಸ್ಥಾನಕ್ಕೆ ಪೈಪೋಟಿ, ಸಚಿವ ಸ್ಥಾನ ರೀಶಫಲ್ ಆಗೋದು ಖಚಿತ. ಇದಾದ ನಂತರ ಪಕ್ಷ ಸಂಘಟನೆ ವಿಷಯದಲ್ಲಿ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋದನ್ನು ನೋಡ್ಬೇಕಾಗಿದೆ. ಈಗ DK Shivakumar ಅವರು ಮುಖ್ಯಮಂತ್ರಿ ಹುದ್ದೆ ಆಕಾಂಕ್ಷಿ ಆಗಿರ್ಬೋದು, ಆದ್ರೆ ಮುಖ್ಯಮಂತ್ರಿ ಆದ್ರೆ ಅವರು ಇಲ್ಲಿ ಬಿಡ್ಬೇಕಾಗತ್ತೆ. ಬಟ್ ಅಂತ ಸ್ಥಿತಿ ಆಗತ್ತಾ ಆಗತ್ತಾ ನೋಡ್ಬೇಕಾಗಿದೆ. ಇನ್ನ ಮುಂಬರುವ ಏನು ಮಹಾರಾಷ್ಟ್ರ ಚುನಾವಣೆ ಇದೆ, ಮಹಾರಾಷ್ಟ್ರ ಚುನಾವಣೆ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಯಾವುದೇ ರಿಸ್ಕ್ ತಗೊಳ್ಳಕ್ಕೂ ಸಹ ಇಷ್ಟಪಡೋದಿಲ್ಲ. ಅಂದ್ರೆ ಯಾವುದೇ ಒಂದು ಕಪ್ಪು ಚುಕ್ಕೆ ಇರಬಾರ್ದು, ಕಳಂಕ ಇರಬಾರ್ದು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡುತ್ತೆ. ಮತ್ತೆ ಇಮಿಡಿಯೇಟ್ ಆಗಿ ಒಂದು ಸೊಲ್ಯೂಷನ್ ಅನ್ನು ಕೊಟ್ರೆ ಆಮೇಲೆ ಜನ ಮರ್ತು ಬಿಡ್ತಾರೆ. ಹಾಗಾಗಿ ಅಂತ ಒಂದು ಕ್ರಮಕ್ಕೂ ಸಹ ಮುಂದಾಗಬಹುದು. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹಳಷ್ಟು ಬದಲಾವಣೆಗೆ ಕಾರಣ ಆಗುವುದಂತೂ ಸಹ ಶತಸಿದ್ಧ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಜೆಡಿಎಸ್ ಪಕ್ಷದಿಂದ ಬಂದು ಒಂದು 15-20 ವರ್ಷ, 2 ದಶಕಕ್ಕಿಂತ ಕಡಿಮೆ ಆಗಿರ್ಬೋದು. 2008 ಮೊದಲನೇ ಚುನಾವಣೆ ಕಾಂಗ್ರೆಸ್ ಇಂದ ಎದುರಿಸಿದ್ದವರು. ವರ್ಣ ಕ್ಷೇತ್ರದಿಂದ 254 ಮತಗಳ ಅಂತರದಿಂದ ಗೆದ್ದಾಗೆ ಕಾಂಗ್ರೆಸ್ ಬಂದಿದ್ದವರು. ಆದ್ರೆ ಅಷ್ಟೇ ಕಡಿಮೆ ಅವಧಿನಲ್ಲಿ ಒಂದು ಸುದೀರ್ಘವಾಗಿ ಇದ್ದಂತ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮದೇ ಆದಂತ ಒಂದು ಬಣವನ್ನ ಸೃಷ್ಟಿ ಮಾಡಿಕೊಂಡು, ಒಂದು ಪ್ರಭಾವಳಿನ ಸೃಷ್ಟಿ ಮಾಡಿಕೊಂಡು ಸಿದ್ದರಾಮಯ್ಯ ಈಗ ಪಕ್ಷದಲ್ಲಿ ಇದ್ದಾರೆ. ಆದ್ರೆ ಮುಖ್ಯಮಂತ್ರಿ ಹುದ್ದೆಯಿಂದ ಅವ್ರು ಏನಾದ್ರೂ ಕೆಳಗಿಳಿದ್ರೆ ಈ ಪ್ರಭಾವ, ಇವರ ಪ್ರಾಬಲ್ಯ ಕಡಿಮೆ ಆಗುತ್ತೆ. ಮತ್ತೆ ಈ ಮೂಲ ಕಾಂಗ್ರೆಸ್ಸಿಗರಿಗೆ ಒಂದು ಅಸಮಾಧಾನ ಯಾವಾಗ್ಲಿಂದಲೂ ಇದೆ, ವಲಸಿಗರು ಕಾಂಗ್ರೆಸ್ ನಲ್ಲಿ ಮೇಲ್ಗೈ ಸಾಧಿಸ್ತಾ ಇದ್ದಾರೆ ಅಂತೇಳಿ. ಸಿದ್ದರಾಮಯ್ಯ ಅವ್ರು ಏನಾದ್ರು ಕೆಳಗಿಳಿದರೆ ಆ ವಲಸಿಗರ ಪ್ರಾಬಲ್ಯ ಅಂತ ಇವ್ರು ಏನ್ ಆರೋಪ ಮಾಡ್ತಾ ಇದ್ರು ಸಿದ್ದರಾಮಯ್ಯ ಅವರ ಬಣಕ್ಕೆ, ಜೆಡಿಎಸ್ ಇಂದ ಬಂದವರ ಬಣಕ್ಕೆ, ಆ ವಲಸಿಗರ ಪ್ರಾಬಲ್ಯ ಕಡಿಮೆ ಆಗುವ ಸಾಧ್ಯತೆ ಅಂತೂ ಇದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.